Hi hello friends, Ramya Naveen YouTube channel subscribe ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ, ಅದನ್ನು ತೋರಿಸ್ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮನೆ ದೇವ್ರ ಮನೆ ಕದ ಅದು ತೆಗ್ದು ಎರಡು ಕದ ತೆಗ್ದಿದ್ದೆ. ಲೈಟ್ ಆಫ್ ಮಾಡಿದ್ದು, ಆಮೇಲೆ ಹಾಕಿ ಸಿಂಪಲ್ಲಾಗಿ ಮಾಡಿದ್ದು. ಹೂವು ರೇಟು ಹೇಗೆ ಅಂತ ನಿಮ್ಗೆ ಗೊತ್ತು. ಈ ಹೂವದ ರೇಟ್ ಅಂತೂ ಇನ್ನೂರು ರೂಪಾಯಿ ಆಗಿತ್ತು ಒಂದು ಮಾರು. ನಾನು ಸಿಂಪಲಾಗಿ ಸಿಕ್ಕಿರೋಂಥ ಹೂವದಲ್ಲಿ ನಾನು ಮಾಡಿದ್ದೆ. ನೋಡಿ, ನಿಮಗೆಲ್ಲ ಇಷ್ಟ ಆಯಿತಾ ಅಂದ್ಕೊಂಡಿದ್ದೀನಿ.
ನಮ್ಮ ಮನೇಲಿ ರಾಯರ ಫೋಟೋ ಇದೆ, ಒಂದು ಮುಕ್ಕಾಲು ವರ್ಷ ಆಯಿತು. ಆ ಫೋಟೋನ ನಾನು ಪೂಜೆ ಯಾರೂ ಮಾಡ್ತಾಯಿಲ್ಲ. ನಾನು ಇನ್ಮೇಲೆ ಮಾಡಬೇಕು ಅಂತ ಹೋದ ವಾರ ಅಂದ್ಕೊಂಡೆ, ಆಗಲಿಲ್ಲ. ಜಸ್ಟ್ ಇನ್ನು ಮುಂದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವೇನು ಹೇಳ್ತೀರ? ನಾನು ರಾಯರನ್ನ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವೇನು ಹೇಳ್ತೀರ ಅಂತ ಕಮೆಂಟ್ ಮಾಡಿ, ಪೂಜೆ ಮಾಡಬೇಕು ಬೇಡ ಅನ್ನೋದು. ಹಾಗೆ ನನ್ನ ವೀಡಿಯೋನ ವೀಡಿಯೋ ಮಾಡಲು ನೀವೆಲ್ಲರೂ ಸಪೋರ್ಟ್ ಮಾಡಿ. ನನ್ನ ನೀವು ಸಪೋರ್ಟ್ ಮಾಡೋದ್ರಿಂದ ನಂಗೆ ತುಂಬ ಖುಷಿಯಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.